ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಒಂದು ಹೊಸ ಜಲಪಾತವನ್ನು ತೋರ್ಸೋಕೆ ಹೊರಟಿದ್ದೀನಿ. ಮೊನ್ನೆ ಒಂದು ತೋರಿಸಿದ್ದೆ, ಅದೇ ರೀತಿ ಪ್ರವಾಸಿಗರು ಬರಲಾಗದಿರುವಂಥ ಒಂದು ಪ್ಲೇಸನ್ನು ನಿಮಗೆ ತೋರಿಸ್ತಿದ್ದೀನಿ. ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನೋಡಿ, ಈ ಊರಲ್ಲಿ ಒಂದು ಹರಕೆ ಕೊಡುವಂಥ ಒಂದು ಜಾಗ ಇದೆ, ದೇವಸ್ಥಾನ. ವಾರ್ಷಿಕವಾಗಿ ಒಂದು ಸರಿ ಹರಕೆ ಕೊಟ್ಟು ಊರಿನವರೆಲ್ಲ ಸೇರಿಕೊಂಡು ಹರಕೆ ಕೊಟ್ಟು ಇದು ಮಾಡುವಂಥ ಪ್ಲೇಸ್ ಇದೆ. ದಯವಿಟ್ಟು ಸ್ನೇಹಿತರೆ, ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ತಪ್ಪದೆ ಕೊನೆಯವರೆಗೂ ನೋಡಿ, ಎಂಜಾಯ್ ಮಾಡಿ. ಗದ್ದೆ ನೋಡಿ, ಕಾಡಲ್ಲಿ ಒಬ್ಬನೇ ಹೋಗ್ತಾ ಇದ್ದೀನಿ, ಬೇರೆ ಯಾರು ಕರ್ಕೊಂಡು ಹೋಗೋದು ಬೇಡ ಅನ್ನೋ ಕಾರಣಕ್ಕೆ ಒಬ್ಬನೇ ಹೋಗ್ತಾ ಇದ್ದೀನಿ. ಇಲ್ಲಿಂದ ಕುಡಿಯೋಕ್ಕೆ, ಇಲ್ಲಿ ಕೆಳಗಡೆ ಇರುವಂಥ ಮನೆಗಳಿಗೆಲ್ಲ ಕುಡಿಯೋಕ್ಕೆ ನೀರು ಹೋಗ್ಲಿಕ್ಕಿರುವಂಥ ಕಾಲುವೆ ಇದು. ಇಲ್ಲಿಂದ ಮೇಲೆ ಹೋದರೆ ಸೌಂಡ್ ಕೇಳಿಸ್ತಾ ಇದೆ ಫಾಲ್ಸ್ದು. ಒಂದಷ್ಟು ಚಿಕ್ಕ ಚಿಕ್ಕ ಹಳ್ಳಗಳು ಇಲ್ಲೇ ಶುರುವಾಗಿ ಇಲ್ಲಿಂದಲೇ ಹೊಳೆಯಾಗಿ ಹೋಗ್ತವೆ ಕೆಳಗೆ. ಆ ಥರ ಜಲ ಇದ್ಕೊಂಡು ಮಳೆಗಾಲದಲ್ಲಿ ಮಾತ್ರ, ಬೇಸಿಗೆಯಲ್ಲೆಲ್ಲ ಇರೋದಿಲ್ಲ ಇದು, ಮಳೆಗಾಲದಲ್ಲಿ ಮಾತ್ರ ಈ ರೀತಿ ಹರಿಯುತ್ತೆ. ಬಂಡೆ ಕಲ್ಲುಗಳು ನೋಡಿ ಯಾವ ರೀತಿ ದೊಡ್ಡ ದೊಡ್ಡ ಬಂಡೆಗಳಿವೆ. ನೋಡಿ, ಇದೊಂದು ಚಿಕ್ಕ ಹಳ್ಳ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇದು. ಇಲ್ಲೇ ಉದ್ಭವವಾಗಿ ಇಲ್ಲಿಂದ ಹೋಗುತ್ತೆ.
ಸೋಲೋ ಟ್ರಿಪ್ ಕಾಡಲ್ಲಿ ಹೋಗ್ತಾ ಇದ್ದೀನಿ.
ಇದೊಂದು ರೀತಿ ಅಣಬೆ ನೋಡಿ ಹಿಂಗೆ ಉಟ್ಕೊಂಡಿದೆ ಅಂತ, ತುಂಬ ಚೆನ್ನಾಗಿದೆ ಕಾಡಲ್ಲಿ. ಇಲ್ಲಿ ನಿಮಗೆ ಸಣ್ಣ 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 ಫಾಲ್ಸ್ಗಳು ಸಿಗ್ತವೆ, ಜೊತೆ ಜೊತೆಗೆ, ಒಂದ್ರ ಜೊತೆಗೆ ಒಂದ್ರ ಜೊತೆಗೆ ಒಂದು ಎಲ್ಲ. ಅಲ್ಲಿ ಕೆಳಗಡೆ ಒಂದು ಫಾಲ್ಸ್ ಹರಿತಿದೆ, ಅಲ್ಲಿಗೆ ಹೋಗೋಕ್ಕಾಗ್ತಿಲ್ಲ, ತುಂಬ ಎತ್ತರದ ಜಾಗ ಆಗಿರೋದ್ರಿಂದ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಇಲ್ಲಿಂದಲೇ ಪ್ರಾರಂಭ ಆಗಿ ಹರಿದು ಹೋಗುವಂಥ ಹಳ್ಳಗಳು ನೋಡಿ ಕೆಳಗೆಲ್ಲ. ಎಷ್ಟು ದೊಡ್ಡ ದೊಡ್ಡ ಬಂಡೆಗಳು. ಇಲ್ಲೊಂದು ಫಾಲ್ಸ್ ಸೌಂಡ್ ಕೇಳ್ತಾ ಇದೆ ತುಂಬ ಎತ್ತರದ್ದು, ನೋಡೋಣ ಹೆಂಗಿದೆ ಅಂತ. ಇದು ಚಿಕ್ಕದಾದ್ರೂ ತುಂಬ ಚೆನ್ನಾಗಿದೆ. ನಾನು ಫಾಲ್ಸಿನ ಕೆಳಭಾಗಕ್ಕೆ ಬರಬೇಕು ಅಂತ ಬಂದು ಬಂತು ಕೆಳಭಾಗಕ್ಕೆ ಬರಬೇಕು ಅಂತ ಬಂದು ಬಂದು ತುಂಬ ಮೇಲ್ಭಾಗಕ್ಕೆ ಬಂದೆ ಅನಿಸುತ್ತೆ. ಬಹುಶಃ ಇದು ಫಾಲ್ಸಿನ ಮೇಲ್ಭಾಗಕ್ಕೆ ಬಂದೆ ಅನಿಸ್ತದೆ. ಯಾಕಂತ ಹೇಳಿದ್ರೆ ನಾವು ಯಾವಾಗಲೂ ಕೆಳಭಾಗದಿಂದ ಬರ್ತಿದ್ವಿ, ಆವಾಗ ಇದು ಮಾಮೂಲಿ ದಾರಿ ಅಂದ್ಕೊಂಡು ಇವತ್ತು ಬೇರೆ ದಾರಿಲಿ ಹೋಗೋಣ ಅಂತ ಬಂದೆ. ನೋಡಿದರೆ ಇದು ತುಂಬ ಗುಡ್ಡದ ನೆತ್ತಿಗೆ ಬಂದಂಗಿದೆ. ಫಾಲ್ಸ್ ಎಲ್ಲ ದೂರದಲ್ಲಿ ಹರಿತಿರುವಂಥ ಸೌಂಡ್ ಕೇಳ್ತಿದೆ. ನೋಡೋಣ ಎಷ್ಟು ದೂರ ಇದೆ ಅಂತ.
ದಟ್ಟ ಕಾಡಿದೆ ನೋಡಿ, ಇದರೊಳಗಡೆ ದಾಟ್ಕೊಂಡು ಹೋಗ್ಬೇಕು ನಾನೀಗ. ಇಲ್ಲಿ ಕಾಲಿಡೋಕ್ಕೆ ಜಾಗ ಎಲ್ಲ ಇದೆ. ಇಲ್ಲಿಂದ ಒಂದು ವ್ಯೂ ನೋಡಿ ಹೇಗಿದೆ ಅಂತ, ತುಂಬ ಚೆನ್ನಾಗಿದೆ. ಇಲ್ಲಿ ಫಾಲ್ಸ್ ಹತ್ರ ಬಂದಿದ್ದೀನಿ ಅಂದ್ಕೊಂಡಿದ್ದೀನಿ, ಯಾಕಂತ ಹೇಳಿದ್ರೆ ತುಂಬ ಸೌಂಡ್ ಕೇಳ್ತಾ ಇದೆ. Beautiful nature. Voice ಕೇಳ್ತಾ ಇದೆಯಾ ಗೊತ್ತಿಲ್ಲ. ಫೈನಲಿ ನಾನಿಲ್ಲಿ ರೀಚ್ ಆಗಿದ್ದೀನಿ ಟಾಪಿಗೆ. ಟಾಪ್ ಅಂದರೆ ಮಧ್ಯದಲ್ಲಿದ್ದೀನಿ, ಮಧ್ಯಭಾಗದಲ್ಲಿ ನೋಡ್ಕೊಳ್ಳಿ. ಈಗ ಹರಿತಾ ಇದೆ. ಸಮುದ್ರ ಮಟ್ಟದಿಂದ ಸುಮಾರು 3000 ಅಡಿಗಿಂತ ಜಾಸ್ತಿ ಇರುವಂಥ 3500 ಅಂದಾಜು ಅಡಿ ಅಷ್ಟು ಎತ್ತರದಿಂದ ಬೀಳುವಂಥ ಒಂದು ಫಾಲ್ಸ್ ಇದು. ಆ ಮಗ್ಗಲಿನಿಂದ ಕಾಣಿಸ್ತಾ ಇಲ್ಲ, ಟ್ರೈ ಮಾಡ್ತೀನಿ ಆ ಮಗ್ಗಲಿನಿಂದ ಆದರೆ ತೋರಿಸ್ತೀನಿ, ಇಲ್ಲಾಂದರೆ ಯಾಕಂದರೆ ಮಳೆಗಾಲ ಆಗಿರೋದ್ರಿಂದ ಆ ಮಗ್ಲಿಗೆ ಹೋಗೋದು ತುಂಬ ಕಷ್ಟ ಅನಿಸುತ್ತೆ. ನೋಡ್ತೀನಿ, ಟ್ರೈ ಮಾಡ್ತೀನಿ. ಆ ಕೆಳಗಡೆಯಿಂದ ಬಂದು ಏನಾದರೂ ತೋರ್ಸೋಕ್ಕಾದರೆ ಟ್ರೈ ಮಾಡ್ತೀನಿ. ಇದು ಹೊರ್ಲೆ ಫಾಲ್ಸ್ ಅಂತ. ಇದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನದ ಒಳಗಡೆ ಬರೋದ್ರಿಂದ ಇಲ್ಲಿಗೆ ಯಾರು ಪ್ರವಾಸಿಗರು ಬರೋ ಹಾಗಿಲ್ಲ. ಹಾಗಾಗಿ ನಾನು ನಿಮ್ಗೆ ಇದನ್ನು ತೋರಿಸ್ತಾ ಇದ್ದೀನಿ. ರಿಸ್ಟ್ರಿಕ್ಟೆಡ್ ಏರಿಯಾ. ನಾವಿಲ್ಲಿ ಲೋಕಲ್ನವರಾಗಿರೋದ್ರಿಂದ ನಾವಿಲ್ಲಿ ಓಡಾಡ್ಬೋದು ಅಷ್ಟೇ, ಬಿಟ್ಟರೆ ಬೇರೆ ಯಾರೂ ಇಲ್ಲಿ ಬರೋ ಹಾಗಿಲ್ಲ.
ಇಲ್ಲಿಂದ ನಮ್ಮ ಮನೆ ತೋರ್ಸಕ್ಕೆ ಪ್ರಯತ್ನ ಪಡ್ತೀನಿ ನೋಡಿ. ನೋಡಿ, ಆ ಬಳ್ಳಿ ಪಕ್ಕದಲ್ಲಿ ಮೇಲ್ಗಡೆ ಒಂದು ವೈಟ್ ಪ್ಯಾಚ್ ಕಾಣ್ತಿದೆಯಲ್ಲ ಚಿಕ್ಕಕ್ಕೆ, ಅದೇ ನಮ್ಮ ಮನೆ. ತೋಟ ಎಲ್ಲ ಕಂಡಂಗೆ ಆಗುತ್ತೆ. ಇದು ಬಾರಿ ಇರೋದ್ರಿಂದ ಕಾಣಿಸ್ತಾ ಇಲ್ಲ. ಇದು ನೋಡಿ, ಇಲ್ಲಿಂದ ಕೆಳಗಿಳಿಯೋದಕ್ಕೆ ಎಲ್ಲೂ ದಾರಿ ಇಲ್ಲ. ಇಲ್ಲಿಂದ ಮರದ ಮುಖಾಂತರ ಕೆಳಗಿಳಿಬೇಕು ನೋಡಿ. ಈಗ ಸುಮಾರು ಕೆಳಗಡೆ ಬಂದಿದ್ದೀನಿ. ಇಲ್ಲಿಂದ ಒಂದು ವ್ಯೂ ನೋಡೋಣ ಹೇಗಿದೆ ಅಂತ. ಈ ಕೆಳಗಡೆ ಮತ್ತೊಂದು ಸ್ಟೆಪ್ ಆಗಿ ಕೆಳಗಡೆ ಹಾರುತ್ತೆ. ಮೇಲಿನ ವ್ಯೂಸ್ ನೋಡಿ, ಮತ್ತೊಂದು ಫಾಲ್ಸು, ಮತ್ತೊಂದು ಫಾಲ್ಸು, ಮತ್ತೊಂದು ಫಾಲ್ಸ್.
ಓಕೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.